AUTHENTIC NEWS 19 में आपका स्वागत है। आइए देखते हैं आज की न्यूज।
ಮೋಟರ್ ಸೈಕಲ್ ಬಂದು ಬಿತ್ತಂದ್ರೆ ತಲೆ ಹೊಡೆದೋಗ್ತದೆ ಅಥವಾ ಇದ್ರ ಕೆಳಗೆ ಹೋಗ್ಬಿಡ್ಬೋದು, ಏನೋ ಆಗತ್ತೆ ಸಾಧ್ಯತೆ. ಇದಕ್ಕೆ ಎಷ್ಟು ನೀವು ಏನ್ ಜವಾಬ್ದಾರಿ ಇರ್ಬೋದು ಹೇಳಪ್ಪ? ಇದು ಸಣ್ಣ ಕುಣಿ ಐತೆ, ಅದು ಹೋಗ್ಲಿ. ಇದ್ರಾಗ ಯಾರನ್ನ ಬಂದ್ರೆ ಜೀವ ಕಳ್ಕೊಂತಾನೆ. ನಿಮಗೇನು ಸ್ವಲ್ಪನ ನಿನ್ನ ಮಕ್ಕಳು ಬಿದ್ದರೆ ಏನಾಗ್ಬೋದು ಹೇಳಿದ್ರೆ? ಹಾ, ನೀನ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಏನಪ್ಪ, ನೀ ಏನ್ ಮಾಡ್ಬೋದು? What is your job? ಏನ್ ಸೂಪರ್ವೈಸ್ ಮಾಡ್ತಿ? ಯಾವ ಊರು ನಿಮ್ದು? Belagavi. When did you come here? ಅಲ್ಲ, since how long you are working here? You don't love your city, you don't have passion, commitment ಇಲ್ಲ. ಏನ್ರಿ?
ಸರ್, ಈ ಕಾಂಟ್ರಾಕ್ಟರ್ಗೆ ಇವರು ಜೋನಲ್ ಆಫೀಸರ್ ಹೇಳ್ತಾರೆ, ಇದು ಮಾಡಿಕೊಡು ಅಂತೇಳಿ. ಅವ್ನು ಮಾಡ್ಬೇಕಂದ್ರೆ ಈ ಸೆಂಟ್ರಲ್ ಫಂಡ್, ಜನರಲ್ ಫಂಡ್ ಇಲ್ಲಿ ಆಗಂಗಿಲ್ಲ ಅಂತೇಳಿ ಅವ್ನು ಕೇರು ಮಾಡಂಗಿಲ್ಲ. ಅದಕ್ಕೆ ಇಂಥದಕ್ಕೆ ಸ್ಪೆಸಿಫಿಕ್ ಆಗಿ ಮಾಡ್ತೀನಿ ಅಂತ ಹೇಳ್ಬೇಕು.
ಪ್ರತಿ ವಾರ್ಡಿಗೆ 25 ಲಕ್ಷ ಐತೆ.
25 ಲಕ್ಷ ಮೇಲೆ.
ನಾನು ಅಡ್ರೆಸ್ ಇಲ್ಲ. ಇವ್ರು ಶಾಸಕರು ಹೇಳ್ತಕ್ಕಂಥ ಪಾಯಿಂಟ್ ವ್ಯಾಲಿಡ್ ಇದೆ, that you decide. ನಂದು ಹೇಳೋದು ಟೆಂಡರ್ ಗಿಂಡರ್ ಆಮೇಲೆ ಆಗಲಿ, ಕಾಂಟ್ರಾಕ್ಟ್ ಇದಕ್ಕೆ ಹಿಂಗೆ ಒಂದು ಜಾಗೃತಿನೇ ಮಾಡಕ್ಕೆ ನಾಲ್ಕು ಕಲ್ಲಿಡಕ್ ಬರಲ್ಲ.
ಸರ್, ಅದನ್ನ ಇಡೋರು ಯಾರು ಸರ್?
ಯಾರು ನೀವು ಆಫೀಸರ್.
ಅಲ್ಲ ಸರ್, ಹಿಂಗಾಗಿ ಇವ್ರ ಕಡೆ ಲೇಬರ್ ಇಲ್ಲ.
I'm not talking about I am not denying it, but what is this people are doing? Next ಯಾವ ಸೈಟಿಗೆ ಹೋಗೋದ್ರಿ? ನೆಕ್ಸ್ಟ್ ಸೈಟ್ ಯಾವುದು? ಊರಲ್ಲಿ ಬರ್ಬೇಕು. ಯಾರು? ಅಲ್ಲ, ಅವ್ರು ಮಾಡ್ಕೊಳ್ಳಿ, ನಾವು ಹೋಗ್ಬಿಡೋಣ. ಎಲ್ಲಿ ಮಾಡ್ಬೇಕು?
ಇಲ್ಲೇ ವಾಕಿಂಗ್ ಆಗ್ತೀವಿ ಬೆಳಿಗ್ಗೆ ಬೆಳಿಗ್ಗೆ.
मुहर्रम डिलक्स पैकेज सिर्फ 84,999 में। आज ही बुक करें लिमरा टूर्स, कस्बा पेट मेन रोड, ओल्ड हुबली से।